Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಒಂದು ವಿಡಿಯೋ ಬರುತ್ತೆ ನೋಡಿ ಸೈಡಲ್ಲಿ ಇವಾಗ. ಆ ವಿಡಿಯೋ ಆದಮೇಲೆ ನಾನು ಮಾತಾಡ್ತೀನಿ.
ಇನ್ನೇ ನನ್ನ ಮನೆ ದೇವರು ರಾಘವೇಂದ್ರ ಸ್ವಾಮಿ. ಬ್ರಾಂದಿಗಾದರೂ ಹಾಕೋ, ವಿಸ್ಕಿಗಾದರೂ ನೂಕೋ ರಾಘವೇಂದ್ರ. ಬ್ರಾಂದಿಗೆ ಫಿಕ್ಸ್ ಆಗಿ ವಿಸ್ಕಿಲಿ ಮಿಕ್ಸ್ ಆಗಿ.
ಇಲ್ಲಿ ರಾಘವೇಂದ್ರ ಸ್ವಾಮಿಗೆ ಅಪಚಾರ ಮಾಡಿದರೆ ಗಿಲ್ಲಿ ಅಂತ ಹೇಳ್ಬಿಟ್ಟು ವೈರಲ್ ಆಗ್ತಿದೆ ವಿಡಿಯೋ. ಗಿಲ್ಲಿ ಬಗ್ಗೆ ನಾನೊಂದೆರಡು ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ಗಿಲ್ಲಿ ಏನಾದ್ರು ದೇವಸ್ಥಾನದ ಒಳಗಡೆ ಹೋಗ್ಬಿಟ್ಟು ದೇವ್ರಿಗೆ ಅಪಚಾರ ಮಾಡಿದಾರಾ? ಹಾಂ, ಹೇಳಿ ಆಯಿತಾ? ಇಲ್ಲ ಏನಾದರೂ ಒಂದು ಫೋಟೋ ಇಟ್ಕೊಂಡು ಅಪಚಾರ ಮಾಡಿದ್ದೀರಾ? ತುಂಬ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಇದ್ದು ವೈರಲ್ ಆಗ್ತಾಯಿದೆ ತುಂಬ ವಿಡಿಯೋ. ಏಕೆಂದರೆ ಅವನು ಈ ಸಲ ಬಿಗ್ ಬಾಸ್ ಮನೆಯಿಂದ ವಿನ್ನರ್ ಆದ ಅಂತ ಹೇಳ್ಬಿಟ್ಟು, ಕಪ್ ಗೆದ್ದ ಅಂತ ಅಂದ್ಬಿಟ್ಟು ಯಾವುದೋ ಹಳೇ ವೀಡಿಯೋನ ತಗೊಂಡು ಅದು ಕೋಟಿಗಟ್ಟಲೆ ಓಡಿದೆ, ಮಿಲಿಯನ್ಗಟ್ಟಲೆ ಓಡಿದೆ ಅದು ವೀಡಿಯೋ. ಹ್ಞೂ ಆ ವಿಡಿಯೋ ತಗೊಂಡು ಇವತ್ತು ಈ ರೀತಿ ಮಾಡ್ತಿದ್ದಾರಲ್ಲ, ಇದು ಸರಿನಾ? ಹಾಂ ಹಾಂ ಈ ಜನಕ್ಕೆ ಏನು ಬಂದಿದೆ? ಯಾವುದೋ ಮೂಲೆ ವೀಡಿಯೋನ ತಗೊಂಬಂದ್ಬಿಟ್ಟು ಇವಾಗ ಈ ರೀತಿ ಅಂತಿದ್ರೆ ಆವಾಗಲೇ ಹೇಳ್ಬೇಕಿತ್ತಲ್ವ ನೀವೆಲ್ಲರೂ? ಅಪಚಾರ ಮಾಡ್ತ ಮಾಡ್ತವನೆ ಅಂತ ಇವಾಗ ವೀಡಿಯೋಗಳು ಮಾಡಿ ಹಾಕ್ತಾ ಇದ್ದೀರಲ್ವ, ಅವತ್ತೇ ಹೇಳ್ಬೇಕಿತ್ತಲ್ವ ನೀವು ಅವತ್ತು? ಹ್ಞೂ ಅವತ್ತು ಎಲ್ಲೋಗಿದ್ರಿ ನೀವು? ಆ ವಿಡಿಯೋ ಅಷ್ಟು ವೈರಲ್ ಮಾಡೋ ಗಂಟ ಎಲ್ಲೋಗಿದ್ರಿ ನೀವು? ಹ್ಞೂ ಏಕೆ ಅವತ್ತೇನು ಮಡಿಕೊಂಡಿದ್ರಿ ಬಾಯೊಳಗಡೆ? ಹ್ಞೂ ಮಾತು ಮಿತಿ ಇರಬೇಕು ಆಯಿತಾ? ಏನೋ ನಿಮ್ಗೆ ಯಾವನೋ ಒಬ್ಬ ಆಗದೆ ಇರೋನೋ ಒಬ್ಬ ವಿಡಿಯೋ ಹಾಕ್ಬಿಟ್ಟ ಅಂದ್ಬಿಟ್ಟು ತಗೊಳ್ಳಿ ಪ್ರತಿಯೊಬ್ಬರು ಈಗ ಅದೇ ಸೋಷಿಯಲ್ ಮೀಡಿಯಾದಲ್ಲಿ. ಹ್ಞೂ ಯಾಕೆ ಅಲ್ಲಿ ಇಲ್ಲಿ ಒಂಬತ್ತು ಒಂಬತ್ತು ವರ್ಷದ ಮಕ್ಕಳನ್ನ, ಎಂಟು ವರ್ಷದ ಮಕ್ಕಳನ್ನ, ಒಂದು ವರ್ಷದ ಮಕ್ಕಳನ್ನ ಅತ್ಯಾಚಾರ ಮಾಡಿದ್ರು ಅನ್ನೋದನ್ನು ವೈರಲ್ ಮಾಡೋದಿಲ್ಲ? ಅವ್ನಿಗೆ ಯಾಕೆ ಶಿಕ್ಷೆ ಕೊಡೋದಿಲ್ಲ? ಅವ್ನಿಗೆ ಯಾಕೆ ಶಿಕ್ಷೆ ಕೊಡೋದಿಲ್ಲ? ಅವ್ನಿಗೆ ಯಾಕೆ ಆ ಥರ ನೀವು ವಿಡಿಯೋ ಮಾಡಿ ವೈರಲ್ ಮಾಡಲ್ಲ? ಹ್ಞೂ ಯಾಕೆ ಯಾಕೆ ಮಾಡಲ್ಲ? ಇವನೇನಾದ್ರು ಗಿಲ್ಲಿ ಏನಾದ್ರು ದೇವಸ್ಥಾನದ ಒಳಗಡೆ ಹೋಗ್ಬಿಟ್ಟು ಏನಾದರೂ ದೇವ್ರಿಗೆ ಹೋಗ್ಬಿಟ್ಟಿದ್ದೇನೆ ಅಪಚಾರ ಮಾಡಿದಾನ? ದೇವ್ರ ಬಗ್ಗೆ ದೇವಸ್ಥಾನದ ಒಳಗಡೆ ಹೋಗಿ ಮಾಡಿದಾನ? ಹ್ಞೂ ಇಲ್ಲ ರಾಘವೇಂದ್ರ ಸ್ವಾಮಿ ಫೋಟೋ ಹಿಡ್ಕೊಂಡೇನಾದ್ರು ಅವನು ಅಪಚಾರ ಮಾಡಿದಾನ? ಹ್ಞೂ ಯಾಕೆ ಈ ರೀತಿ ಮಾಡ್ತೀರಾ? ಹ್ಞೂ ಯಾಕೆ ಇಷ್ಟೊಂದು ಅವನ ಮೇಲೆ ನಿಮಗೆ ಜಿದ್ದ ಜಿದ್ದು? ಅವನೇನು ನಮ್ಮ ಅಣ್ಣ ಅಲ್ಲ, ತಮ್ಮ ಅಲ್ಲ ನಾನು ವೀಡಿಯೋ ಮಾಡಿ ಹಾಕ್ತಾ ಇರೋದಕ್ಕೆ. ಹ್ಞೂ ಮನುಷ್ಯತ್ವ ಮನುಷ್ಯತ್ವ ಅದೊಂದೇ ಉದ್ದೇಶ. ಇಲ್ಲಿ ಇದನ್ನ ಯಾವುದೇ ವ್ಯೂಸ್ಗಾಗಲಿ, ಸಬ್ಸ್ಕ್ರೈಬ್ಗಾಗಲಿ, ಹ್ಞೂ ಯಾವುದೇ ಡಾಲರ್ಸ್ಗಾಗಲಿ ನಾನು ವೀಡಿಯೋ ಮಾಡ್ತಾಯಿಲ್ಲ. ಒಂದೇ ಒಂದು ಮನುಷ್ಯತ್ವ ಇಟ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಹ್ಞೂ ಯಾಕೆ ಈ ರೀತಿ? ಯಾವಾಗಲೋ ವಿಡಿಯೋ ಮಾಡಿರೋದನ್ನು ಅದು ಮಿಲಿಯನ್ ಗಟ್ಟಲೆ ಹೋಗಿದೆ ವಿಡಿಯೋ. ಅವತ್ತೆಲ್ಲ ಏನು ಮಾಡ್ತಿದ್ರಿ ಕೂತ್ಕೊಂಡು? ಹ್ಞೂ ಇವತ್ತು ಅಷ್ಟು ಶುದ್ಧ ಎಳೀತಾ ಇದ್ದೀರಲ್ಲ ಅದನ್ನು ವಿಡಿಯೋನ, ಅವತ್ತೇ ಎಳೆಯೂರಿ ಈಚೆಗೆ, ಅಪಚಾರ ಮಾಡೋನೆ ಅಂತ ಅಂದ್ಬಿಟ್ಟಿದ್ದೇನೆ. ಹಾಂ, ಅವತ್ತ್ಯಾಕೆ ಮಿಲಿಯನ್ ಗಟ್ಟಲೆ ಹೋಗೋ ಗಂಟೆ ಬಿಟ್ರಿ ನೀವು? ಏನು ಮಾಡ್ತಾಯಿದ್ರಿ ನೀವು ಅವತ್ತೆಲ್ಲ? ಹ್ಞೂ ಯಾಕೆ ಬೇಕು ಇದೆಲ್ಲ? ಹ್ಞೂ ಕಪ್ ಗೆದ್ಬಿಟ್ಟ ಅವ್ನು ಅಲ್ಲಿ ಸನ್ಮಾನ ಮಾಡ್ತವ್ರೆ, ಇಲ್ಲಿ ಸನ್ಮಾನ ಮಾಡ್ತವ್ರೆ ಅಂತ ಅಂದ್ಬಿಟ್ಟದ ಅದು ಅದಕ್ಕೆ ಸೇರಿಸಿ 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 ವಿಡಿಯೋನ ನೀವು ಅಪಚಾರ ಮಾಡೋನೆ ಅಪಚಾರ ಮಾಡೋನೆ ರಾಘವೇಂದ್ರ ಸ್ವಾಮಿಗೆ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀರಲ್ಲ, ಇದು ನ್ಯಾಯನಾ? ಇದು ನೀತಿನಾ ಹೇಳಿ ದಯವಿಟ್ಟು ಫ್ರೆಂಡ್ಸ್. ನಾನು ಯಾರಿಗೆ ಮನಸ್ಸಿಗೆ ನೋವು ಮಾಡಬೇಕು ಅಂತ ಮಾಡಿಲ್ಲ. ಯಾಕಂದರೆ ಒಬ್ಬ ಕೆಳಗಡೆ ಬಿದ್ದಿದ್ದವನು ಮೇಲೆ ಬಂದ ಅಂತ ಹೇಳ್ಬಿಟ್ಟು ಇಷ್ಟೊಂದು ಅಪಚಾರ ಮಾಡಬಾರ್ದಲ್ವ? ಅವನು ಯಾವುದೇ ದೇವ್ರ ಗುಡಿಗೆ ಹೋಗಿ ಅವನು ಅಪಚಾರ ಮಾಡಿಲ್ಲ, ಇಲ್ಲ ದೇವ್ರ ಫೋಟೋ ಇಟ್ಕೊಂಡು ಅಪಚಾರ ಮಾಡಿಲ್ಲ. ಯಾವುದೋ ವ್ಯಕ್ತಿ ಕೂತಿದ್ದ ಕೂತಿಂದನಲ್ಲಿ ರಾಘ ಅವನು ಕಾಮಿಡಿ ಮಾಡ್ತಾ ಇದ್ದಾನೆ. ಈಗ ಸಾವಿರಾರು ಜನ ರಾಘವೇಂದ್ರ ಅಂತ ಹೆಸರು ಇಟ್ಕೊಂಡಿರ್ತಾರೆ, ಯಾರೋ ಅವ್ರು ಕೂತಿದ್ದಾರೆ ಅಲ್ಲಿ ಮಾಡ್ತಿದ್ದಾರೆ. ಇಲ್ಲ ಪ್ರೂಫ್ ಸಮೇತ ತೋರಿಸ್ಬೇಕಲ್ವಾ? ಯಾವುದೇ ವಿಡಿಯೋ ಆಗಿರ್ಬೋದು. ಹಾಂ, ನಾನು ಹೇಳೋದೊಂದು, ಆ ವಿಡಿಯೋದಲ್ಲಿ ಅಲ್ಲಿ ಪ್ರೂಫ್ ಏನಾದ್ರು ಇದೆಯಾ? ಅವ್ನು ಫೋಟೋ ಇಟ್ಕೊಂಡಿದ್ದಾನೆ, ಇಲ್ಲ ದೇವಸ್ಥಾನ ಮುಂದೆ ಹೋಗಿದ್ದಾನ, ರಸ್ತೆಯಲ್ಲಿ ಅವ್ನು ಕಾಮಿಡಿ ಮಾಡ್ತಾ ಇದ್ದಾನೆ, ಅಲ್ಲಿ ಯಾರೋ ಕೂತಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನಾದ್ರು ದೇವಸ್ಥಾನದೊಳಗಡೆ ಹೋಗಿ ದೇವಸ್ಥಾನದ ಅರ್ಚಕ್ರ ಹತ್ರನೋ ಇಲ್ಲ ದೇವ್ರ ಮುಂದೆ ನಿಂತ್ಕೊಂಡೋ ಈ ಥರ ಕಾಮಿಡಿ ಮಾಡಿದರೆ ಅವಮಾನ ಮಾಡ್ದ ಅಂತ ಹೇಳ್ಬೋದು. ಹ್ಞೂ ದೇವ್ರಿಗೆ ಅವಮಾನ ಮಾಡ್ತಿದ್ದಾನೆ ಅಂತ ಹೇಳ್ಬೋದು. ಏನಿಲ್ಲ ಎತ್ತಿಲ್ಲ, ಯಾಕೆ ಈ ರೀತಿ? ಹಾಂ, ಅವನು ಕಷ್ಟಪಟ್ಕೊಂಡು ಅವಾಗಿನಿಂದ ಕಾಮಿಡಿ ಮಾಡಿಕೊಂಡೆ ಅವನು ಇವತ್ತು ಇಲ್ಲಿಗೆ ಬಂದಿದ್ದಾನೆ. ಹಾಂ, ಅದನ್ನು ಈ ರೀತಿ ಯಾಕೆ ನೀವು ಇದು ಮಾಡ್ತಾಯಿದ್ದೀರಾ? ಒಂದಂತೂ ಅರ್ಥ ಆಗ್ತಾಯಿಲ್ಲ. ದಯವಿಟ್ಟು ಯಾರಿಗೂ ಮನ್ಸಿಗೆ ನೋಯೋ ಅಂಥ ಕೆಲಸ ಅಂತೂ ನಾನು ಮಾಡಿಲ್ಲ. ಮನುಷ್ಯತ್ವದಿಂದ ಇದೊಂದು ವೀಡಿಯೋ ಮಾಡಿದ್ದೀನಿ. ಯಾಕಂದರೆ ಅವನೇನಾರು ರಾಘವೇಂದ್ರ ಸ್ವಾಮಿ ಭಕ್ತೆ ನಾನು ಕೂಡ, ಎಲ್ರಿಗೂ ಗೊತ್ತಿದೆ. ನಾನು ರಾಘವೇಂದ್ರ ಸ್ವಾಮಿ ವೀಡಿಯೋನ ತುಂಬ ಅಪ್ಲೋಡ್ ಮಾಡಿದ್ದೀನಿ. ಪ್ರತಿನಿತ್ಯ ನಾವು ರಾಯರ ಹೆಸ್ರು ಹೇಳ್ದಲೇ ನಾನು ಈಚೆಗೆ ಹೋಗೋದಿಲ್ಲ, ಮನೆಯಿಂದ ಈಚೆಗೆ ಹೋಗೋದಿಲ್ಲ. ಮನೆ ದೇವ್ರ ಹೆಸ್ರು ಹೇಳ್ಕೊಂಡು, ರಾಘವೇಂದ್ರ ಸ್ವಾಮಿನ ಹೆಸ್ರು ಹೇಳ್ಕೊಂಡೆ ನಾನು ಈಚೆಗೆ ಹೋಗೋದು. ರಾಯರ ಭಕ್ತೆ ಕೂಡ ನಾನು ಕೂಡ. ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡಿದ್ದೀನಿ. ಎಲ್ಲೂ ಅವನು ಫೋಟೋ ಇಟ್ಕೊಂಡಾಗಲಿ ದೇವಸ್ಥಾನದೊಳಗಡೆ ಹೋಗಾಗಲಿ ಅವನು ವಿಡಿಯೋ ಮಾಡಿಲ್ಲ. ರಸ್ತೆಯಲ್ಲಿ ಯಾರೋ ಕೂತಿದ್ದಾರೆ, ಅವ್ರ ಜೊತೆ ಕಾಮಿಡಿ ಮಾಡ್ತಿದ್ದಾನೆ ಅಷ್ಟೇ. ಅದೊಂದು ಉದ್ದೇಶಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you.